ಏನು ಇವತ್ತು ನಾವು ಇಲ್ಲಿ ಪತ್ರಿಕಾಗೋಷ್ಠಿ ಕರೆದಿದ್ವಿ, ನಾನು ಆಗಲೇ ಹೇಳಿದೆ, ಪತ್ರಿಕಾಗೋಷ್ಠಿಯಲ್ಲೇ ಹೇಳಿದೆ. ಇದಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ನಗರದ ನಮ್ಮ ಅಲ್ಪಸಂಖ್ಯಾತರ ಒಂದು ಸಂಸ್ಥೆ ಜಮಾತೇ ಅಹ್ಲೇ ಇಸ್ಲಾಂ ಅಂತ, ಇದಕ್ಕೆ ಕೆಲವು ಒಂದು 10 ವರ್ಷಗಳಿಂದ ಚುನಾವಣೆ ನಡೆಯದೆ ಆಡಳಿತ ಅಧಿಕಾರಿಗಳಾಗಿ ಸಾಕಷ್ಟು ಜನ ಕಾಲಾವಕಾಶವನ್ನು ತಗೊಂಡು ನಡ್ಸ್ಕೊಳ್ತಾ ಬರ್ತಾ ಇದ್ರು. ಇದನ್ನ ಪ್ರಶ್ನಿಸಿ ನಾವು ನ್ಯಾಯಾಲಯ ಮೊರೆ ಹೋಗಿ ಇದಕ್ಕೆ ತಡೆ ಆಜ್ಞೆ ತಂದಿದ್ವಿ. ಯಾಕೆ ಅಂದರೆ ಚುನಾವಣೆಗೆ ಸದಸ್ಯತ್ವ ನೋಂದಣಿ ಮಾಡೋದಕ್ಕೆ ಏನು ಆದೇಶ ರಾಜ್ಯ ವಕ್ಫ್ ಮಂಡಳಿ ಮಾಡಿತ್ತು, ಅದಕ್ಕೆ ಕಾಲಾವಕಾಶ ಬಹಳಷ್ಟು ಕಡಿಮೆ ಕೊಟ್ಟಿದ್ರು. ಇದಕ್ಕೆ ಹೆಚ್ಚಿನ ಕಾಲಾವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ರಾಜ್ಯ ವಕ್ಫ್ ಮಂಡಳಿ ಕೇಳಿದ್ವಿ. ಆದರೆ ನಮಗೆ ಯಾರಿಗೂ ಸ್ಪಂದಿಸದೆ ಕೆಲವು ಅಧಿಕಾರಿಗಳ ಒಂದು ಪ್ರಭಾವದಿಂದ, ಕೆಲವು ಮುಖಂಡಗಳ ಪ್ರಭಾವದಿಂದ ಇಲ್ಲಿ ಕೆಲವರು ಅಧಿಕಾರಿಗಳು ಅವ್ರಿಗೆ ಬೇಕಾಗಿರುವಂತಹ ವ್ಯಕ್ತಿಗಳಿಗೆ ಆಯ್ಕೆ ಮಾಡಿ ಕೇವಲ ಒಂದು 2,500 ಸದಸ್ಯತ್ವ ಮಾಡೋದ್ರ ಮುಖಾಂತರ ಚುನಾವಣೆ ಘೋಷಣೆ ಮಾಡಿಬಿಟ್ಟಿದ್ರು. ಯಾಕೆ ನಾನು ಈ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ಅಂದರೆ, ಚಿಕ್ಕಬಳ್ಳಾಪುರ ನಗರದಲ್ಲಿ 10,000 ಪುರುಷ ಮತದಾರರಿದ್ದಾರೆ, ಮುಸಲ್ಮಾನರು ಮತದಾರರು. ಈ ಒಂದು ಸಂಸ್ಥೆಗೆ ಬರೀ ಮುಸಲ್ಮಾನರು ಪುರುಷರು ಮಾತ್ರ ಮತ ಚಲಾಯಿಸಬೇಕು. ಕಳೆದ 10 ವರ್ಷಗಳಿಂದ ಏನು ಚುನಾವಣೆ ನಡೆದಿತ್ತು, ಆಗ 6,500ನೋ 7,000ನೋ ಹೆಚ್ಚು ಕಡಿಮೆ ಮತದಾನ ಆಗಿತ್ತು. ಈಗಾಗಿರೋದೇನಂದ್ರೆ ಕೇವಲ 2,500 ಸದಸ್ಯತ್ವ ಮಾಡಿ ಚುನಾವಣೆ ಮಾಡಬೇಕಂತ ಬಂದರು. ನಾವು ಅದಕ್ಕೆ ಕೋರ್ಟ್ಗೆ ಹಾಕಿ ಒಂದು ತಿಂಗಳ ಕಾಲಾವಕಾಶ ತಂದಿದ್ದೀವಿ. ನಾನು ಚಿಕ್ಕಬಳ್ಳಾಪುರ ನಗರದ ಎಲ್ಲ ನನ್ನ ಆತ್ಮೀಯರಲ್ಲಿ ಮನವಿ ಮಾಡ್ಕೊತೇನೆ, ನಮ್ಮ ಬೇರೆ ಏನು ಉದ್ದೇಶ ಇಲ್ಲ. ದಯವಿಟ್ಟು ತಾವು ಹೋಗ್ಬಿಟ್ಟು ಏನು ನಮ್ಮ ರಾಜ್ಯ ವಕ್ಫ್ ಮಂಡಳಿಯಿಂದ ಆದೇಶ ಆಗಿದೆ, ಈ ಒಂದು ಆದೇಶದ ಮುಖಾಂತರ ಹೊಸ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡ್ತಾ ಇದ್ದೀವಿ. ತಾವೆಲ್ಲರೂ ಹೋಗಿ ಸದಸ್ಯತ್ವ ಮಾಡಬೇಕು. ತಾವ್ಯಾರು ಮಾಡೋಕ್ಕಾಗ್ದಿದ್ರೆ ನಮ್ಮ ಕಚೇರಿ APJ Abdul Kalam foundation ನಮ್ಮ ಕಚೇರಿಗೆ ತಮ್ಮ ಆಧಾರ್ ಕಾರ್ಡ್ ತಂದುಕೊಟ್ರೆ, ಭಾವಚಿತ್ರ ತಂದುಕೊಟ್ರೆ ನಾವು ಸದಸ್ಯತ್ವ ಮಾಡ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
ಇಲ್ಲಿ ಚುನಾವಣೆ ಅವನ ನೇತೃತ್ವದಲ್ಲಿ ನಡಿಬೇಕು ಅಂತ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ನಡೀಬಾರ್ದು. ಯಾರಿಗಾದ್ರೂ ಸರ್ಕಾರಿ ಅಧಿಕಾರಿಗೆ, ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ತಹಸೀಲ್ದಾರ್ ಸಾಹೇಬ್ರಿದ್ದಾರೆ, ಇಲ್ಲ ಡೆಪ್ಟಿ ತಹಸೀಲ್ದಾರ್, ಯಾರಿಗಾರು ಆಗಲಿ, ಯಾರಿಗಾದ್ರೂ ಒಳ್ಳೆ ಅಧಿಕಾರಿಗೆ, ನಿಷ್ಠಾವಂತ ಅಧಿಕಾರಿಗೆ ನೇಮಕ ಮಾಡಿ ಚುನಾವಣೆ ಮಾಡಿಕೊಟ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಮ್ಮ ಅಭಿಪ್ರಾಯ ಅಷ್ಟೇ.
ಅವ್ರು ಬಿಟ್ಟು ಬೇರೆ ಯಾರಾದರೂ
ಬೇರೆ ಯಾರಾದರೂ ಪರವಾಗಿಲ್ಲ, ಯಾರಿಗಾದ್ರು ಮಾಡಲಿ. ಆ ಶಮ್ಸ್ ಮುಯಿಜ್ ಅನ್ನೋರಿಗೆ ತೆಗೆದುಬಿಟ್ಟು ಒಳ್ಳೆ ಅಧಿಕಾರಿಗೆ, ನಿಷ್ಠಾವಂತ ಅಧಿಕಾರಿಗೆ, ಎಲ್ಲರ ಪರ ಕೆಲಸ ಮಾಡಲಿ. ಒಬ್ಬ ವ್ಯಕ್ತಿ ಪರ ಇಲ್ಲ ಒಂದು ಸಂಘ, ಒಂದೇ ಒಂದು ಗುಂಪು ಪರ ಕೆಲಸ ಮಾಡೋರು ಬೇಡ, ಎಲ್ಲರ ಪರ ಕೆಲಸ ಮಾಡುವಂಥ ನಿಷ್ಠಾವಂತ ಅಧಿಕಾರಿಗೆ ನೇಮಕ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ರಾಜ್ಯ ವಕ್ಫ್ ಮಂಡಳಿಗೆ ನಾವು ಆಯ್ಕೆ ಮನವಿ ಮಾಡ್ಕೊತಾ ಇದ್ದೀವಿ.
ನನ್ನ ಹೆಸರು ಡಾಕ್ಟರ್ ನಂದಿ ಭಾಷಾ ಅಂತ.